ಕನಕಪುರದ ಬಂಡೆ ಮೂರು ಉಪಮುಖ್ಯಮಂತ್ರಿಗಳ ಬಗ್ಗೆ ಇವತ್ತು ಚರ್ಚೆ ಆಗ್ತಾ ಇದೆ. ಕನಕಪುರದ ಬಂಡೆ ಗಟ್ಟಿ ಆಗ್ತಾ ಇರುವುದನ್ನ ಕಂಡಂತ ಸಿದ್ದರಾಮಯ್ಯನವರು ಮತ್ತವರ ಸಚಿವ ಸಂಪುಟ, ಅವರ ಪಕ್ಷ ಮೂರು ಉಪಮುಖ್ಯಮಂತ್ರಿಗಳನ್ನು ಸಿದ್ಧ ಮಾಡ್ತಾ ಇಲ್ಲ. ಕನಕಪುರದ ಬಂಡೆಯನ್ನ ಕೆಡವಲಿಕ್ಕೆ ಮೂರು ಸಲಾಕೆಗಳನ್ನು ನಿರ್ಮಾಣ ಮಾಡಿದೆ. ಮೂರು ಉಪಮುಖ್ಯಮಂತ್ರಿಗಳು ಅಂತ ಅವರು ಹೇಳ್ತಾ ಇದ್ರು ಕೂಡ ಬಂಡೆಯನ್ನ ಕೆಡವಲಿಕ್ಕೆ ಮೂರು ಸಲಾಕೆಗಳನ್ನ ಇವತ್ತು ನಿರ್ಮಾಣ ಮಾಡ್ತಾ ಇದೆ. ನನ್ಗನ್ಸುತ್ತೆ ಆ ಬಂಡೆ ಒಂದು ಉರುಳಬಹುದು ಅಥವಾ ಸಿದ್ದರಾಮಯ್ಯ ಮೇಲೆ ಬೀಳಬಹುದು. ಏನೋ ಒಂದು ಅನಾಹುತ ಕಾಂಗ್ರೆಸ್ಸಿಗೆ ಗ್ಯಾರಂಟಿ ಅಂತ ಅನ್ಸುತ್ತೆ. ಕನಕಪುರದ ಬಂಡೆ ಮೂರು ಉಪಮುಖ್ಯಮಂತ್ರಿಗಳ ಬಗ್ಗೆ ಇವತ್ತು ಚರ್ಚೆ ಆಗ್ತಾ ಇದೆ. ಕನಕಪುರದ ಬಂಡೆ ಗಟ್ಟಿ ಆಗ್ತಾ ಇರುವುದನ್ನ ಕಂಡಂತ ಸಿದ್ದರಾಮಯ್ಯನವರು ಮತ್ತವರ ಸಚಿವ ಸಂಪುಟ, ಅವರ ಪಕ್ಷ ಮೂರು ಉಪಮುಖ್ಯಮಂತ್ರಿಗಳನ್ನು ಸಿದ್ಧ ಮಾಡ್ತಾ ಇಲ್ಲ. ಕನಕಪುರದ ಬಂಡೆಯನ್ನ ಕೆಡವಲಿಕ್ಕೆ ಮೂರು ಸಲಾಕೆಗಳನ್ನು ನಿರ್ಮಾಣ ಮಾಡಿದೆ. ಮೂರು ಉಪಮುಖ್ಯಮಂತ್ರಿಗಳು ಅಂತ ಅವರು ಹೇಳ್ತಾ ಇದ್ರು ಕೂಡ ಬಂಡೆಯನ್ನ ಕೆಡವಲಿಕ್ಕೆ ಮೂರು ಸಲಾಕೆಗಳನ್ನ ಇವತ್ತು ನಿರ್ಮಾಣ ಮಾಡ್ತಾ ಇದೆ. ನನ್ಗನ್ಸುತ್ತೆ ಆ ಬಂಡೆ ಒಂದು ಉರುಳಬಹುದು ಅಥವಾ ಸಿದ್ದರಾಮಯ್ಯ ಮೇಲೆ ಬೀಳಬಹುದು.
ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತೆರಡಕ್ಕೂ ಹೆಚ್ಚು ತಾಲೂಕುಗಳನ್ನ ಬರಗಾಲ ಪೀಡಿತ ತಾಲೂಕು ಅಂತ ಹೇಳಿ ಈಗಾಗಲೇ ಡಿಕ್ಲೇರ್ ಮಾಡಿದೆ. ಸಾವಿರಾರು ಹಳ್ಳಿಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಜನವರಿ ಮೊದಲನೇ ಎರಡನೇ ವಾರದಲ್ಲೇ ಗಂಭೀರ ಸ್ವರೂಪವನ್ನು ಪಡೆದಿದೆ. ಕುಡಿಯೋ ನೀರಿಗಾಗಿ ಇವರು ಹಣ ಬಿಡುಗಡೆ ಮಾಡಲಿಲ್ಲ. ರೈತರಿಗೆ, ಬರಗಾಲದ ಬವಣೆಯಲ್ಲಿ ಕಂಗೆಟ್ಟಿರುವ ರೈತರಿಗೆ ಬಿಡುಕಾಸಿನ ನೆರವು ಎರಡ್ ಸಾವಿರ ರೂಪಾಯಿ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು. ಕಿಸಾನ್ ಸಮ್ಮಾನ್ ಯೋಜನೆಯನ್ನು ರದ್ದುಪಡಿಸಿದ್ರು, ಹಾಲಿಗೆ ಸಬ್ಸಿಡಿ ಕೊಡೋದನ್ನು ರದ್ದುಪಡಿಸಿದ್ರು, ರೈತ ವಿದ್ಯಾನಿಧಿಯನ್ನು ರದ್ದುಪಡಿಸಿದ್ರು. ಬಿಜೆಪಿ ಸರ್ಕಾರ ರೈತರಿಗೆ ಕರ್ನಾಟಕ ಸರ್ ಕಡೆಯಿಂದ ಕೊಡ್ತಾ ಇದ್ದಂತ ನಾಲ್ಕು ಸಾವಿರ ರೂಪಾಯಿ ಅದನ್ನು ರದ್ದುಪಡಿಸಿದ್ರು. ಅದನ್ನು ರದ್ದುಪಡಿಸಿ ಇವರೇ ಡಿಕ್ಲೇರ್ ಮಾಡಿದಂತ ಎರಡ್ ಸಾವಿರ ರೂಪಾಯಿನಲ್ಲೂ ಒಂದು ಬಿಡುಕಾಸನ್ನು ರಿಲೀಸ್ ಮಾಡದೆ, ಇವರ ಮಂತ್ರಿ ಇವ್ರದೇ ಶಾಸಕರ ಮೇಲೆ ಭರವಸೆ ಇಲ್ಲದೆ ಅದ್ರ ಮೇಲೆ ಇನ್ನೊಂದು ಸೂಪರ್ವಿಷನ್ ಕಮಿಟಿ ನೇಮಕ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅವರಿಗೆ ಅವರ ಉಸ್ತುವಾರಿ ಸಚಿವರ ಮೇಲೆ ಭರವಸೆ ಇಲ್ಲ, ಅವರಿಗೆ ಅವ್ರದೇ ಆಗಿರ್ತಕ್ಕಂಥ ಶಾಸಕರ ಮೇಲೆ ಭರವಸೆ ಇಲ್ಲ. ರಾಜ್ಯ ಸರ್ಕಾರದ ಜಿಲ್ಲಾಧಿಕಾರಿಗಳಿರ್ಬೋದು, ತಾಲೂಕಾಧಿಕಾರಿಗಳಿರ್ಬೋದು, ಅವ್ರ ಮೇಲೆ ಭರವಸೆ ಇಲ್ಲ. ಹಾಗಾಗಿ ಒಂದು ಸೂಪರ್ವಿಷನ್ ಕಮಿಟಿ, ಆ ಕಮಿಟಿಗೆ ಕಾಸು. ಇವರಿಗೆ ಪ್ರಾಮಾಣಿಕತೆ ಇದ್ರೆ ಸೇವೆ ಮಾಡಿ ಅಂತ ಹೇಳಿ ಕಾಂಗ್ರೆಸ್ಸಿಗರಿಗೆ. ಸಂಬಳ ಯಾಕೆ ತಗೋಬೇಕು? ಯಾರಪ್ಪನ ಮನೆ ದುಡ್ಡು ಅಂತ ಕೊಡ್ತೀರಿ?
ಯಾರಪ್ಪನ ಮನೆ ದುಡ್ಡು ಒಂದು ಕೊಡ್ತೀರಿ? ಜನರ ತೆರಿಗೆ ಹಣ. ನೀವು ದುಡ್ಡು ಕೊಟ್ಟು ಮಾನಿಟರ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಿಮಗೆ ಮಾನಿಟರ್ ಮಾಡಬೇಕು ಅಂತಿದ್ರೆ ಟಿ ಎ ಡಿ ಎ ಇಲ್ದಲೇ ಮಾನಿಟರ್ ಮಾಡಿಸಿ, ಅದು ಸೇವೆ. ಬೋಳ್ಸೋದಲ್ಲ. ಈಗಾಗಲೇ ಬೋಳ್ಸಿದ್ ಸಾಕಾಗಿಲ್ಲ, ಇನ್ನಷ್ಟು ಬೋಳಿಸ್ಬೇಕು ಅನ್ನೋದಲ್ಲ ನಿಮ್ಮ ನೀತಿ. ನೀವು ಮಾಡ್ತಿರೋದು ಬೋಳ್ಸಿದ್ ಸಾಕಾಗ್ತಿಲ್ಲ, ನಾವು ಮಾತ್ರ ಬೋಳ್ಸೋದ್ ಸಾಕಾಗೋದಿಲ್ಲ, ಕೆಳಗಡೆ ಇದ್ದವರು ಬೋಳಿಸ್ಲಿ ಅಂತ ಹೇಳೋ ನೀತಿ ತಂದಿದ್ದೀರಿ ನೀವು. ಇದ್ರ ಇದನ್ನ ಇದು ತೋರಿಸುತ್ತೆ ನಿಮಗೆ ನಿಮ್ಮದೇ ಅಧಿಕಾರಿ ವರ್ಗದ ಮೇಲೆ ವಿಶ್ವಾಸ ಇಲ್ಲ, ನಿಮಗೆ ನಿಮ್ಮದೇ ಪಕ್ಷದ ಶಾಸಕರ ಮೇಲೆ ವಿಶ್ವಾಸ ಇಲ್ಲ, ನಿಮಗೆ ನಿಮ್ಮದೇ ಜಿಲ್ಲೆ ಉಸ್ತುವಾರಿ ಸಚಿವರ ಮೇಲೆ ನಂಬಿ ವಿಶ್ವಾಸ ಇಲ್ಲ. ವಿಶ್ವಾಸ ಇದ್ದಿದ್ರೆ ಅವ್ರ ಮೇಲೆ ಮಾನಿಟರ್ ಮಾಡಕ್ ಇನ್ನೊಂದು ಸೂಪರ್ವಿಷನ್ ಕಮಿಟಿ ಮಾಡ್ತಿರ್ಲಿಲ್ಲ. ಇದು ನಿಮ್ಮ ಒಳಗಿನ ಗುಂಪುಗಾರಿಕೆಗೆ ಸಮಾಧಾನ ಮಾಡೋದಕ್ಕೆ ಸರ್ಕಾರದ ಬೊಕ್ಕಸವನ್ನ ಖಾಲಿ ಮಾಡಕ್ ಹೊಟ್ಟಿದ್ದೀರಿ. ನೆಪ ಸೂಪರ್ವಿಷನಿಗೆ ಒಂದು ಕಮಿಟಿ ಅಂತ ಹೇಳಿ ಈ ನೆಪ, ಉಳಿದಿದ್ದು ಬೊಕ್ಕಸ ಖಾಲಿ ಮಾಡೋದು ನಿಮ್ ನೀತಿ. ನಿಮ್ ಬೊಕ್ಕಸ ತುಂಬಿಸ್ಕೊಳ್ಳೋದು, ಸರ್ಕಾರಿ ಬೊಕ್ಕಸವನ್ನು ಖಾಲಿ ಮಾಡೋದು. ನಾನು ನಾನು ಒಂದು ಮಾತು ಹೇಳ್ತೇನೆ, ಕಳೆದ ಏಳು ತಿಂಗಳಿಂದ ಅಭಿವೃದ್ಧಿ ಕಾರ್ಯಗಳೆಲ್ಲವೂ ನಿಂತು ಹೋಗಿದ್ದಾವೆ. ಯಾವ ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇದೆ? ಗುತ್ತಿಗೆದಾರರಿಗೆ ಬಿಲ್ ಕೊಟ್ಟಿಲ್ಲ, ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಳ್ಳೋದು ಬಾಕಿ ಇದೆ, ಗುತ್ತಿಗೆದಾರರಿಗೆ ಬಿಲ್ ಕೊಟ್ಟಿಲ್ಲ. ಒಂದ್ರ ಮೇಲೆ ಒಂದು ಕಮಿಟಿ ಅಂತ ನೇಮಕ ಮಾಡಿ ಆ ಕಮಿಟಿ ಕಡೆಯಿಂದ ವಸೂಲಿ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ತನಿಖೆ ನಡೆಸೋದಕ್ಕೆ ಸಮಿತಿ ಮಾಡೋದು, ಆಮೇಲೆ ಹಿಂದ್ಗಡೆ ತೆರೆಮರೆಯಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡಿ ವಸೂಲಿ ಮಾಡೋದು, ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕೆಲಸವನ್ನು ಮಾಡ್ತಾ ಬೊಕ್ಕಸವನ್ನ ಲೂಟಿ ಹೊಡಿಲಿಕ್ಕೆ ಕೊಟ್ಟಿದ್ದಾರೆ. ಲೂಟಿ ಹೊಡೆಯೋಕೆ ಒಂದು ಕಮಿಟಿ ನೇಮಕ ಮಾಡ್ಕೊಂಡಿದ್ದಾರೆ.
ಸೇರಿ ಸಲ್ಲ ಅಲ್ಲಿ ಸೇರೋದು. ಕಾಂಗ್ರೆಸ್ನ ಜಾತ್ರೆ ಮಾಡ್ಕೊಂಡು ಹೊರಟಿದ್ದಾರೆ, ದುಡ್ಡು ಖರ್ಚು ಮಾಡಷ್ಟೆ.
ಸರ್, ಕೊನೆಯದಾಗಿ ಸರ್, ಡಿ ಸಿ ಎಂ ಇದು ಇನ್ನೂ ಬಗೆಹರಿದಿಲ್ಲ.
ಹ್ಞೂ
ಇವತ್ತು ಕೂಡ ಪೆರೇಡ್ ಕೂಡ ಮಾಡ್ತೀವಿ.
ಅದು ಅವ್ರ ಪಕ್ಷ ಸೇರ್ಕೊಂಡ್ರೆ ನಮಗೇನು, ನಾನು ಅದಕ್ಕೆ ಹೇಳೋದು, ಬಿ ಜೆ ಪಿ ಕಾಂಗ್ರೆಸ್ನಲ್ಲಿ ಇಷ್ಟೊಂದು ಅವರೇನು ಮಂತ್ರಿಗಳು ಪ್ರತಿ ಜಾತಿಗೆ ಒಂದೊಂದು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾಲ್ಕು ಜನವೋ ಐದು ಜನವೋ ಮುಖ್ಯ ಇದು ಉಪಮುಖ್ಯಮಂತ್ರಿಗಳು ಬೇಕು ಅಂತ. ನನ್ನ ಅಭಿಪ್ರಾಯದಲ್ಲಿ ಸುಮಾರು ಒಂದು ಮೂವತ್ತು ಮೂವತ್ತೈದು ಜನಕ್ಕೂ ಕೊಟ್ಬಿಡೋದು ಒಳ್ಳೆಯದು, ಎಲ್ರಿಗೂ ಉಪಮುಖ್ಯಮಂತ್ರಿ ಅಂತ. ಆಗ ಸಮ ಸಮಸ್ಯೆನೇ ಇರಲ್ವಲ್ಲ, ಕೊಟ್ಕೊಳ್ಳೋದು ಒಳ್ಳೆಯದು.
ಅಂದ್ರೆ ಡಿ ಡಿ ಕೆ
ಇಷ್ಟು ದಿನ ಪ್ರತಿನಿತ್ಯ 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 ಈ ರೀತಿಯ ಕೆಲವರು ಹೇಳಿಕೆ ಕೊಡೋದು, ಇದೆಲ್ಲ ನಾಟಕ ಅನ್ನೋದು, ಕೆಲವರು ಇದು ನಾವು ತೀರ್ಮಾನನೇ ತಗೊಂಡಿಲ್ಲ ಅನ್ನೋದು, ಇದೆಲ್ಲ ಜನತೆಗೆ ಇವತ್ತು ಬೇಕಾಗಿರೋದು. ಇವತ್ತು ಏನಾಗಿದೆ ಸಮಸ್ಯೆ, ಈಗ ನಿಮ್ಮ ಜಿಲ್ಲೆ ಒಳಗೇನೆ ಮಡಿಕೇರಿ ಒಳಗೆ ಯಾವುದೋ ಅಕಾಲಿಕ ಒಂದೆರಡು ದಿನ ಮಳೆ ಬಂತಲ್ಲ, ಆ ಕಾಫಿ ಬೆಳೆಗಾರರ ಪರಿಸ್ಥಿತಿ ಏನಾಗಿದೆ ಈಗ?
ಇಲ್ಲಿ.
ಬ ಭತ್ತ ಬೆಳೆದಾರ ಏನಾದರೂ, ರಾಗಿ ಬೆಳೆದಿರೋರು ಏನಾಗವ್ರೆ, ಹಲವಾರು ಬೆಳೆ ಬೆಳೆದಂಥ ರೈತರ ಪರಿಸ್ಥಿತಿ ಏನಾಯಿತು, ಇದೆಲ್ಲ ಒಂದು ಭಾಗ. ಬ್ಯಾಂಕ್ಗಳಲ್ಲಾಗಲೇ ಅವ್ರಿಗೆ ನೋಟಿಸ್ ಕೊಟ್ಕೊಂಡು ಎದುರಿಸ್ಕೊಂಡು ಕೂತವ್ರೆ. ಇಲ್ಲಿ ಕಾಫಿ ಬೆಳೆಗಾರರು ಇವತ್ತು ಅವ್ರ ಪರಿಸ್ಥಿತಿ ಏನಾಗಿದೆ, ಇದ್ರ ಬಗ್ಗೆ ಅವನಿಗಾದ್ರೂ ಚಿಂತೆ ಇದೆಯಾ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗೆ? ಎರಡು ದಿವಸದಿಂದ ಅವ್ರು ಮೀಟಿಂಗ್ ಮಾಡೋದಿಲ್ಲ, ಸುರ್ಜೇವಾಲ ಬಂದು ಮೀಟಿಂಗ್ ಮಾಡಿರೋದೇನೋ ಅದು ಎಂಥದ್ದೋ ಈಗ ಈ ಪಂಚ ಗ್ಯಾರಂಟಿಗಳವಲ್ಲ, ಗ್ಯಾರಂಟಿಗಳನ್ನ ಉಸ್ತುವಾರಿ ನೋಡ್ಕೊಳಕ್ ಒಬ್ಬೇನೋ ಅಧ್ಯಕ್ಷನಂತೀಗ ಅಧ್ಯಕ್ಷ, ಅದಕ್ಕೆ ಐದು ಜನ ಉಪಾಧ್ಯಕ್ಷರು, ಅದಕ್ಕೆ ವರ್ಷಕ್ಕೆ ಹದಿನಾರು ಕೋಟಿ ಖರ್ಚಂತೆ. ಅದೆಲ್ಲ ಗಾದೆ ಹೇಳ್ತಾರಲ್ಲ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಹೇಳಿ ಆ ಕೆಲಸ ಮಾಡ್ಕೊಂಡು ಹೊರಟಾರೆ. ಜನಗಳ ದುಡ್ಡು, ಜನಗಳ ದುಡ್ಡು, ರಾಜ್ಯದ ಜನತೆಯ ಕಷ್ಟಪಟ್ಟು ದುಡ್ಮೆ ದುಡಿಮೆ ಮಾಡಿರ್ತಕ್ಕಂಥ ಜನರ ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡ್ಕೊಂಡು ಹೊರಟವ್ರೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, city centre mall, super market road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.